ಭಾರತೀಯ ಸೇನೆಯ ಆಪರೇಷನ್ ಸಿಂಧೂರಕ್ಕೆ ಮೈಸೂರಿನ ವೈದ್ಯಕೀಯ ಲೋಕ ಬೆಂಬಲ ಸೂಚಿಸಿದೆ. ಖ್ಯಾತ ನರರೋಗ ತಜ್ಞರಾದ ಗೋಪಾಲ್ ಗೌಡ ಶಾಂತವೇರಿ ಸ್ಮಾರಕ ಆಸ್ಪತ್ರೆಯ ಮುಖ್ಯಸ್ಥರು ಹಾಗೂ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಡಾಕ್ಟರ್ ಸುಶ್ರುತ್ ಗೌಡ ರವರ ನೇತೃತ್ವದಲ್ಲಿ ಮೈಸೂರಿನ ಅರಮನೆ ಆವರಣದಲ್ಲಿರುವ ಆಂಜನೇಯ ಸ್ವಾಮಿ ದೇವಾಲಯದ ಮುಂಭಾಗದಿಂದ ಮೈಸೂರಿನ ಹಿರಿಯ ವೈದ್ಯಕೀಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗಗಳು ಒಟ್ಟುಗೂಡಿ ಭಾರತದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಗೆ 26 ಜನ ಬಲಿಯಾಗಿದ್ದು, ಅದಕ್ಕೆ ಪ್ರತಿ ಉತ್ತರ ಕೊಟ್ಟ ಭಾರತ ದೇಶದ ಹೆಮ್ಮೆಯ ಸೇನಾಪಡೆ ಹಾಗೂ ಭಾರತ ದೇಶದ ನಾರಿಯ ಶಕ್ತಿಯನ್ನು ಪ್ರತಿಬಿಂಬಿಸುವ ಆಪರೇಷನ್ ಸಿಂಧೂರಕ್ಕೆ ಬೆಂಬಲ ಸೂಚಿಸಿದೆ. ದಾಳಿಯಲ್ಲಿ ಹುತಾತ್ಮರಾದ ಸೈನಿಕರಿಗೆ 2 ನಿಮಿಷ ಮೌನಾಚರಣೆ ಮಾಡಲಾಯಿತು. ಸುರಕ್ಷತೆಗಾಗಿ ಸೈನಿಕರು ಗಡಿಭಾಗದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರು ಮೊದಲನೇ ಸ್ಥಾನದಲ್ಲಿದ್ದರೆ ಎರಡನೇ ಸ್ಥಾನದಲ್ಲಿ ವೈದ್ಯಕೀಯರು ಇದ್ದಾರೆ. ಮೈಸೂರಿನ ವೈದ್ಯಕೀಯರು ನಮ್ಮ ಭಾರತೀಯ ಸೇನೆಗೆ ಬೆಂಬಲಿಸುತ್ತಿರುವುದು ಶ್ಲಾಘನೀಯ ಎಂದು ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ತಿಳಿಸಿದರು. ನಂತರ ಡಾಕ್ಟರ್ ಸುಶ್ರುತ್ ಗೌಡ ಮಾತನಾಡಿ, ಇಂದು ಯಾವುದೇ ಬ್ಯಾನರ್ ಇಲ್ಲದೆ ಎಲ್ಲ ವೈದ್ಯಕೀಯರು, ವೈದ್ಯರು ಹಾಗೂ ನರ್ಸಿಂಗ್ ವಿದ್ಯಾರ್ಥಿಗಳು ಒಟ್ಟಿಗೆ ಸೇರಿ ಹುತಾತ್ಮರಿಗೆ ಮೌನಾಚರಣೆ ಸಲ್ಲಿಸಿ ಸೇನೆಗೆ ಬೆಂಬಲ ಸೂಚಿಸಿದ್ದೇವೆ. ಯೋಧರಂತೆ ನಾವು ಕೂಡ ಈ ದೇಶಕ್ಕಾಗಿ ಪ್ರಾಣ ಕೊಡಲು ಸಿದ್ಧರಾಗಿದ್ದೇವೆ ಎಂದು ತಿಳಿಸಿದರು.
ವಿದ್ಯಾರ್ಥಿಗಳು, ವೈದ್ಯರು ಬಂದಿದ್ದರು. ನಾವು ಎಲ್ಲ ಯುನೈಟೆಡ್ ಆಗಿ ಭಾರತಕ್ಕೆ ಕೆಲಸ ಮಾಡೋಣ.
ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ವೈದ್ಯಕೀಯ ಕ್ಷೇತ್ರದಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ, ನರ್ಸಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಥೆರಪಿಸ್ಟ್ಗಳಿರ್ಬೋದು, ಕೌನ್ಸಿಲರ್ಗಳಿರ್ಬೋದು, ಇವರೆಲ್ಲ ಸೇರಿ ಧೈರ್ಯ ಸ್ಥೈರ್ಯ ತುಂಬಿ ಮತ್ತು ಅವರ ಒಂದು ಆತ್ಮವಿಶ್ವಾಸಕ್ಕೆ ನಮ್ಮ ಕಡೆಯಿಂದ ಪ್ರೋತ್ಸಾಹ ಕೊಡಕ್ಕೆ ಇವತ್ತು ಈ ಒಂದು ಕಾರ್ಯಕ್ರಮ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ
ಗಡಿಯಲ್ಲಿರ್ತಕ್ಕಂತಹ ನಮ್ಮ ಮಿಲಿಟರಿ ಅವರಿಗೆ, ನಮ್ಮ ಯೋಧರಿಗೆ ನಾವು ನಿಮ್ಮ ಜೊತೆ ಇದ್ದೇವೆ ಅನ್ನುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ.
बोलो भारत माता की, बोलो भारत माता की, ಒಂದೇ ಒಂದ್.
बोलो भारत माता की।
ಬಂಧುಗಳೇ,
ದಯಮಾಡಿ ಹಿಂದೆ, I request students roaming around, please. It's an humble request. Please assemble near the stage. Hello there, boys. Bharat Mata Ki.
ಇಂದು ನಮ್ಮ ಮೈಸೂರು ಕೋಟೆ ಆಂಜನೇಯ ಸ್ವಾಮಿಯಲ್ಲಿ ನಮ್ಮ ಮೈಸೂರಿನ ವೈದ್ಯರು, ನರ್ಸ್ಗಳು ಮತ್ತು ಇದು ವೈದ್ಯ ಸಿಬ್ಬಂದಿಗಳು ಈ ಕಾರ್ಯಕ್ರಮವನ್ನು ಸಂಘಟಿಸಿ ನಮಗೂ ಕೂಡ ಭಾಗವಹಿಸುವಂಥದ್ದು ಅವಕಾಶ ಕೊಟ್ಟಿದ್ರು. ಎಲ್ಲರಿಗೂ ಗೊತ್ತಿರೋ ಹಾಗೆ ಭಾರತದಲ್ಲಿ ಪ್ರಥಮವಾಗಿ ರಕ್ಷಣೆ ಮಾಡೋದು ನಮ್ಮ ಯೋಧರು, ನಂತರ ನಮ್ಮ ವೈದ್ಯರು. ಈ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ನಮ್ಮ ಮೈಸೂರಿನಲ್ಲಿ ರೂಪಿಸಿ ಈ ಒಂದು ಎಲ್ಲರಿಗೂ ಒಂದು ಪ್ರೇರಣೆಯನ್ನು ಕೊಟ್ಟಿದ್ದಾರೆ. ಯುವಕರು, ನಮ್ಮ ಪೀಳಿಗೆಯವರು ಈ ಭಾರತದಲ್ಲಿ ಇಂಥ ಒಂದು ಪರಿಸ್ಥಿತಿಯನ್ನು ಯಾವತ್ತೂ ಅನುಭವಿಸಿಲ್ಲ. ಇಂಥ ಒಂದು ಸಮಯದಲ್ಲಿ ಇನ್ನೂ ಏನು ಒಂದು ರೀತಿ ಉದ್ವಿಗ್ನೆಯನ್ನು ಪರಿಸ್ಥಿತಿ ಇರೋ ಸಂದರ್ಭದಲ್ಲಿ ನಾವೆಲ್ಲರೂ ಅಂದರೆ ಭಾರತದ ಏಕತೆಗಾಗಿ ಒಗ್ಗಟ್ಟಾಗಿರುವಂಥ ಸಂದೇಶ ಕೊಡೋದು ಅತಿ ಅವಶ್ಯ. ನಮ್ಮ ಸೇನೆಪಡೆ ನಮ್ಮ ರಕ್ಷಣೆಗಾಗಿ ನಿಂತಿದ್ದಾರೆ, ಯಶಸ್ವಿಯಾಗಿ ತಮ್ಮ ಕಾರ್ಯಕ್ರಮಗಳು ಎಲ್ಲನೂ ಮಾಡ್ತವೆ. ನಮ್ಮ ಆಪರೇಷನ್ಗಳಿರ್ಬೋದು, ಗಡಿಯ ರಕ್ಷಣೆ ಇರ್ಬೋದು, ಎಲ್ಲರೂ ಕೂಡ ಯಶಸ್ವಿಯಾಗಿ ಮಾಡ್ತಾರೆ. ನಾವು ಸಮಾಜವಾಗಿ ಒಗ್ಗಟ್ಟಾಗಿದ್ದು ಅವ್ರಿಗೆ ತಮ್ಮ ಬೆಂಬಲವನ್ನು ಕೊಡೋದು ಸಾಕು.
Sir, second line.
ಏನು ಡಾಕ್ಟರ್ಸ್ಗಳಿರಬೇಕು, ಯೂತ್, ನಾನು ಯಾರಿಗೂ ಯೂತ್ ಇರಬೇಕು ಅಂತ ಹೇಳಿಲ್ಲ. ಯುವಕರು ಇಂಥ ಒಂದು ಪರಿಸ್ಥಿತಿ ಭಾರತದಲ್ಲಿಲ್ಲ. ನಮ್ಮ ಸೇನಾಪಡೆ ಭಾಳ ಪ್ರಬಲವಾಗಿದೆ. ಭಾಳ ಇಡೀ ವಿಶ್ವದಲ್ಲಿ ಈ ಒಂದು ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟಿದ್ದೀವಿ, ಪಾಕಿಸ್ತಾನ ತಮ್ಮ ಏನು ಉದ್ವಿಗ್ನತೆಯನ್ನು ಹೆಚ್ಚಿಸುವಂಥ ಪ್ರಯತ್ನವನ್ನು ಮಾಡಿದ್ರ ಸಂದರ್ಭದಲ್ಲಿ ನಾವು ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟಿದ್ದೀವಿ, ಭಾರತ ಸೇನಾಪಡೆ ತಮ್ಮ ತಕ್ಕಂತೆ ಉತ್ತರವನ್ನು ಕೊಟ್ಟಿದ್ದಾರೆ. ಅವರು ಭಾಳ ಪ್ರಬಲವಾಗಿದ್ದಾರೆ. ಅವ್ರ ಬೆಂಬಲಕ್ಕಾಗಿ ನಾವು ನಿಂತಿರಬೇಕಾಗಿದೆ. ಸಮಾಜದಲ್ಲಿ ಏಕತೆ ಒಂದು ಪ್ರದರ್ಶನ ಆಗಿದೆ.
ಇದು ನಿಮಗೆ ಗೊತ್ತಿರೋ ಹಾಗೆ ನಾವು ಆಪರೇಷನ್ ಸಿಂಧೂರ್, ನಮ್ಮ ಭಾರತದ ಸೈನ್ಯ ಏನಿದೆ ಶಕ್ತಿ ಮಾಡಿ ಶತ್ರುಗಳನ್ನು ನಾವು ಹಿಮ್ಮೆಟ್ಟಿಸಿದ್ದೀವಿ. ಆದರೆ ಈ ಪರಿಸ್ಥಿತಿ ಮತ್ತೆ ಆಗ್ಬೋದು, ಮತ್ತೆ ಯುದ್ಧ ಆಗ್ಬೋದು, ವಾರ್ ಡಿಕ್ಲೇರ್ ಆಗ್ಬೋದು. ಈಗ ಸೀಸ್ ಫೈರ್ ಇದ್ರೂ ಸಹಿತ ಅದು ಯಾವುದೇ ಥರದ ಗ್ಯಾರಂಟಿ ಇಲ್ಲ. ಭಾಳ ಒಂದು ಸೆನ್ಸಿಟಿವ್ ಬಾರ್ಡ್ರಲ್ಲೆಲ್ಲ ತುಂಬ ಸೆನ್ಸಿಟಿವ್ ಇಶ್ಯೂಸ್ ನಡೀತಾ ಇದೆ. ಆ ದೃಷ್ಟಿಯಿಂದ ನಮ್ಮದೇನು ಇದು ಅಂದರೆ, ಈಗ ಆರ್ಮಿಗೆ, ನಮ್ಮ ಸೈನ್ಯ ಪಡೆಗೆ,
ಗಡಿಯಲ್ಲಿ ನಮಗಾಗಿ ನಮ್ಮ.
ಯೋಧರಿಗೆ ಎಲ್ಲ ನಾವು ಒಂದು ಸಪೋರ್ಟ್ ಡಿಕ್ಲೇರ್ ಮಾಡೋಕ್ಕೆ ನಮ್ಮ ಡಾಕ್ಟರ್ಸ್ ವತಿಯಿಂದ, ನರ್ಸಸ್ ವತಿಯಿಂದ, ಎಲ್ಲ ಹೆಲ್ತ್ ಕೇರ್ ಪ್ರೊವೈಡರ್ಸ್ ಏನಿದ್ದೀವಿ ಇವರೆಲ್ಲ ಸೇರಿ ಅವ್ರಿಗೊಂದು ಬೆಂಬಲ ಸೂಚಿಸೋಕ್ಕೆ ಈ ಒಂದು ಕಾರ್ಯಕ್ರಮ ಇವತ್ತು ಆಯೋಜಿಸಿದ್ದೀವಿ.
ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದ್ರು?
ಇದರಲ್ಲಿ ಎಲ್ಲ ಹಾಸ್ಪಿಟಲ್ ಡಾಕ್ಟರ್ಸ್, ಯಾವುದೇ ಬ್ಯಾನರ್ ರೆಡಿ ಇಲ್ಲ. ಇದು ಎಲ್ಲ ಡಾಕ್ಟರ್ಸು ಒಂದೇ, ಎಲ್ಲ ನರ್ಸಸ್ಸು ಒಂದೇ, ಎಲ್ಲ ಹೆಲ್ತ್ ಫ್ರೆಟರ್ನಿಟಿಗಳು ಒಂದೇ, ಎಲ್ಲ ಹೆಲ್ತ್ ಕೇರ್ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ಗಳು ಸಹಿತ ಒಂದೇ. ಎಲ್ಲರೂ ಸೇರಿ ನಮ್ಮ ಸೈನ್ಯಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಮ್ಮ ಬೆಂಬಲ ಇದನ್ನು ಸೂಚಿಸಿದ್ದೀವಿ.
प्यार से बोलो, जोर से बोलो, प्यार से बोलो, जोर से बोलो, प्यार से बोलो, ಒಂದೇ ಒಂದೇ ಒಂದೇ, बोलो भारत माता की।
Nandini, BharathNewstv, Mysore.